ಆನೆಗಳಿಗೂ ಇದೆಯಾ ಗಡಿ ಲಿಮಿಟ್? ಗಡಿ ಮೀರಿ ಹೋದ್ರೆ ಆನೆಗೂ ಕೂಡ ಸಾವು ಫಿಕ್ಸ್. ಇದು ಭಾರಿ ವಿವಾದಕ್ಕೆ ಕಾರಣವಾಗ್ತಾ ಇದೆ ಕೇರಳ ಅರಣ್ಯ ಅಧಿಕಾರಿಗಳ ಕ್ರಮ. ಆನೆಗಳಿಗೂ ಇದೆಯಾ ಗಡಿ ಲಿಮಿಟ್ ಅನ್ನುವಂತಹ ಪ್ರಶ್ನೆ ಇದೀಗ ಕಾಡ್ತಾ ಇದೆ. ಗಡಿ ಮೀರಿ ಹೋದ್ರೆ ಆನೆಗೂ ಸಾವು ಫಿಕ್ಸ್. ಭಾರಿ ವಿವಾದಕ್ಕೆ ಕಾರಣವಾಗ್ತಾ ಇರುವಂತದ್ದು ಕೇರಳ ಅರಣ್ಯ ಅಧಿಕಾರಿಗಳ ಕ್ರಮ. ಕೇರಳದ ವಯನಾಡಿನಲ್ಲಿ ಇನ್ನು ಆನೆ ಸಾವಾಗಿದೆ. ಮಾನಂದವಾಡಿ ಗಡಿಗೆ ಹೋಗಿದ್ದಂತಹ ಕರ್ನಾಟಕದ ಆನೆಯ ಸಾವಾಗಿದೆ.
അവിടെ സൗണ്ട് കുറക്കട്ടോ. ആന കുറച്ചുകൂടി ഇപ്പുറത്തേക്ക് വിസിബിൾ ആയിട്ടുള്ള.
ಆನೆ ಸೆರೆ ಹಿಡಿಯುವಂತಹ ವೇಳೆಯಲ್ಲಿ ಟಾರ್ಚರ್ ನೀಡಿದ್ದಾರೆ ಅನ್ನುವಂತಹ ಆರೋಪ ಇರುವಂತದ್ದು. ಕೇರಳ ಅರಣ್ಯ ಅಧಿಕಾರಿಗಳ ವಿರುದ್ಧವಾಗಿ ಪರಿಸರವಾದಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕರ್ನಾಟಕ ಗಡಿ ಭಾಗದಿಂದ ಕೇರಳಗೆ ಆನೆ ಎಂಟ್ರಿಯನ್ನ ನೀಡಿತ್ತು. ಎಸ್, ಬಂಡೀಪುರ ಅರಣ್ಯಕ್ಕೆ ಆನಂತರವಾಗಿ ಟಾರ್ಚರ್ ಅನ್ನ ನೀಡಿದಂತಹ ನಂತರವಾಗಿ ಆನೆಯನ್ನ ತಂದು ಬಿಡಲಾಗಿತ್ತು. ತಂದು ಬಿಟ್ಟಂತಹ ಬಳಿಕವಾಗಿ ಸಾವನ್ನಪ್ಪಿರುವಂತದ್ದು ಆನೆ. ಎಸ್, ಇನ್ನು ಆನೆಗಳು ಗಡಿ ಲಿಮಿಟ್ ಅನ್ನ ಮೀರಿದ್ರೆ ಹಾಗಿದ್ರೆ ಸಾವಾಗುತ್ತಾ ಅನ್ನುವಂತಹ ಪ್ರಶ್ನೆ ಇದೀಗ ಕಾಡ್ತಾ ಇರುವಂತದ್ದು. ಭಾರಿ ವಿವಾದಕ್ಕೆ ಕಾರಣವಾಗ್ತಾ ಇದೆ ಕೇರಳ ಅರಣ್ಯಾಧಿಕಾರಿಗಳ ಕ್ರಮ ಅಂತ ಹೇಳಿ. ಕೇರಳದ ವಯನಾಡಿನಲ್ಲಿ ಆನೆ ಟಾರ್ಚರ್ ನೀಡಿದ್ದಾರೆ ಆನೆಗೆ ಅಂತ ಹೇಳಿ ಕೂಡ ಈಗಾಗಲೇ ಆರೋಪ ಕೇಳಿ ಬರ್ತಾ ಇದೆ.